ಈ ಕಬ್ಬು ಎಲ್ಲಿಂದ ಎಲ್ಲಿಗೆ ಹೋಗ್ತೈತೆ ಅನ್ನೋದೇ ಗೊತ್ತಾಗ್ತಿಲ್ಲ. ಅರ್ಧ ಕಬ್ಬಿನ ಗಾಡಿಯವರಿಂದನೇ ನಮಗೆ ಲೇಟ್ ಆಗಿದ್ದು. 4 ಗಂಟೆಗೆ ಆಗಿಲ್ಲ ಒಂದು ಬಸ್ಸು, ವಾಲ್ವೋ ಬಸ್ಸು ಮತ್ತು ಲಾರಿ ಒಂದು ಆಕ್ಸಿಡೆಂಟ್ ಆಗಿ ಸುಮಾರು ಜನ ಹತ್ತಿ. ಇನ್ನೂ ಹೆಚ್ಚು ಕಮ್ಮಿ 1 ಅವರ್ ಬೇಕು ನಾನು ಹೋಗೋಷ್ಟೊತ್ತಿಗೆ. ಇಲ್ಲಿ ಗೊರಂಡೆಪಾಳ್ಯದಿಂದ ರೈಟ್ಗೆ ಹೊಡೆದು ಅಲ್ಲಿಂದ ಸೀದಾ ರಾಜ್ಕುಮಾರ್ ಸಮಾಧಿ, ಸುಗ್ನಹಳ್ಳಿ.
ಯಾಕೆ?
ನಾಯಿ ನಮ್ಮನ್ನು ನೋಡಿ ಬೊಗಳ್ತಾ ಇತ್ತು, ಅದಕ್ಕೆ. ನೋಡಿ, ಇಲ್ಲೊಂದು ಬಂತು ನೋಡಿ, ಇಲ್ಲೊಂದು ನೋಡಿ. ಏನಪ್ಪ ಅಂದ್ರೆ ಇವಾಗ ಮಲಗಂಗಿಲ್ಲ, ಎಚ್ಚರವಾಗಿ ಕೂತಿರ್ಬೇಕು. ಕಳ್ಳರ ಕಾಟ ಇಲ್ಲ ಅಂದರೆ ಈ ಚಳಿ ಒಳಗೆ ಮೇಲೆ ಹೋಗಿ ಮಲಿ. ಇದು ತೋರಿಸಿ ನೋಡ್ರಿ, ನೋಡಿದ್ರ UAC ಅಂತೇಳಿ ನೋಡಿ, UAC ಅಂತೈತಲ್ಲ, ಇದು ಯಾವ ಥರ ಸಿಗ್ನಲ್ ಅಂದರೆ ಬೇರೆ. ಸ್ನೇಹಿತರೆ, ಎಲ್ಲರಿಗೂ ಶುಭ ಸಂಜೆ. ನಿನ್ನೆ ಲೋಡ್ ಮಾಡ್ಕೊಂಡು ಬಿಟ್ಟವನು ಅಲ್ಲೇ ಮನವಳ್ಳಿ ಬಂದು ಮಲಿಕೊಂಬಿಟ್ಟು ಬೆಳಗ್ಗೆ ಎದ್ದು ಒಂದು 10, 10:30ಗೆ ಎದ್ದು ಆರಾಮಾಗಿ ಬಂದು ಇವಾಗ ಹುಬ್ಳಿ ಎಲ್ಲ ಪಾಸಾಗಿ ನಮ್ಮ ಜಿಯೋ ಬಂಕಲ್ಲಿ ಡೀಸೆಲ್ ಹಾಕ್ಕೊಂಡು ಬಿಟ್ಟಿದ್ದೀನಿ. ಈಗ ಟೈಮ್ ಎಷ್ಟು ಗೊತ್ತಾ? 6:45. 6:45 ಜಿಯೋ ಬಂಕಲ್ಲಿ ಡೀಸೆಲ್ ಹಾಕೊಂಡು ಬಿಟ್ಟಿದ್ದೀನಿ. ಇದೊಂದು ಗಾಡಿ ಹೋಗ್ತೈತೆ ನೋಡಿ, ನಮ್ಮ ಸಬ್ಸ್ಕ್ರೈಬರ್ದು. ಈ ಬಂಕಿಗೆ ಬಂದರೆ ಡೀಸೆಲ್ ಹಾಕೋಕೆ ಇದು ಒಂದು ರಾಮಾಯಣ, ಜಾಗ ಇಕ್ಕಟ್ಟು. ಅಂದರೆ ಆ ಬಂಕ್ ಓಪನ್ ಮಾಡ್ಬೇಕಾದ್ರೆ ಚೆನ್ನಾಗಿತ್ತು, ಈ ಅಂಗಡಿಗಳೆಲ್ಲ ಓಪನ್ ಆದಮೇಲೆ ಒಂದು ಸ್ವಲ್ಪ ಇಕ್ಕಟ್ಟಾಗ್ಬಿಡ್ತು. ಅಲ್ಲಿ ನೋಡ್ರಿ, ಎಲ್ಲಿ ನೋಡ್ಕೊಂಬರ್ತಾರೆ. ಹಾಂ, ಹುಬ್ಳಿ ಎಲ್ಲ ಬಿಟ್ಟು 20 ಕಿಲೋಮೀಟ್ರ್ ಏನೋ ಬರುತ್ತೆ ಇದು ಜಿಯೋ ಬಂಕು. ಇಲ್ಲಿ ಬಂದು ಫುಲ್ ಮಾಡಿಸ್ಕೊಂಡು ಹೊರಟಿದ್ದೀನಿ. ಎಂಟಿ ಪೇಟೆ ಖಾಲಿ, ನ್ಯೂ ತರಕಪೇಟೆಗೆ ಬೆಳಕರೆ ಎಷ್ಟೊತ್ತಿಗೆ ಹೊಡಿಲೇಬೇಕು ಗಾಡಿನ. ಹಾಂ, ಲೇಟ್ ಆಗ್ಬಿಟ್ರೆ ಕಷ್ಟ, ಅಲ್ಲಿ ಜಾಗ ಸಿಗಲ್ಲ, ಏನಿಲ್ಲ. ಇಲ್ಲಿ ನೋಡಿ ಗಾಡಿ ಎಲ್ಲಿ ನಿಲ್ಸವ್ರೆ, ಟರ್ನಿಂಗಲ್ಲೇ ತಂದು ನಿಲ್ಲಿಸ್ತಾರೆ, ನಮಗೆ ಬುದ್ಧಿ ಇರಲ್ಲ. ಗಾಡಿ ಕಟ್ ಮಾಡ್ಕೊಂಡಿದ್ದಾಯ್ತು, ಈಗ ಸೀದಾ ಹೋಗೋಣ ಹುಬ್ಳಿ. ಟೈಮ್ 6:45, ಹುಬ್ಳಿ ಪಾಸ್ ಆಗೋಷ್ಟೊತ್ತಿಗೇನೆ. ಓ, ಇದು ಹುಬ್ಳಿ ಹತ್ತತ್ರ ಬಂದ್ಬಿಟ್ಟು ಮತ್ತೆ ಮಲಿಕೊಂಬಿಟ್ಟೆ ಮಧ್ಯಾಹ್ನ 1 ಗಂಟೆಲಿ. ಮಲಿಕೊಂಡವನು 5 ಗಂಟೆಗೆ ಎಚ್ಚರ ಆಗಿರೋದು. ಎಲ್ಲಿ ಯಪ್ಪ, ಎಲ್ಲ ಒಬ್ಬೊಬ್ಬನೇ ಮಾಡ್ಬೇಕಂದ್ರೆ ಭಾರಿ ಕಷ್ಟ ಆಗುತ್ತೆ. ಎಲ್ಲ ಮಾಡ್ಕೊಂಡು ಸದ್ಯಕ್ಕೆ ಇವಾಗ ಹುಬ್ಳಿ ಪಾಸ್ ಆಗಿದ್ದೀನಿ. ನೋಡೋಣ, ಆದಷ್ಟು ಆದಷ್ಟು ಎಲ್ಲ ಟ್ರೈ ಮಾಡಬೇಕು, ಟ್ರೈ ಮಾಡೋಣ. ಮಾಡೋದು ಹಂಗಿರಲಿ. ಇಲ್ಲೊಂದು ಗಾಡಿ ಹೋಗ್ತೈತೆ ನೋಡಿ, ಕಬ್ಬಿನ ಗಾಡಿ.
ಈ ಕಬ್ಬು ಎಲ್ಲಿಂದ ಎಲ್ಲಿಗೆ ಹೋಗ್ತೈತೆ ಅನ್ನೋದೇ ಗೊತ್ತಾಗ್ತಿಲ್ಲ. ಅರ್ಧ ಕಬ್ಬಿನ ಗಾಡಿಯವರಿಂದನೇ ನಮಗೆ ಲೇಟ್ ಆಗಿದ್ದು. 4 ಗಂಟೆಗೆ ಬಿಟ್ಟವಲ್ಲ, 3:30 4 ಗಂಟೆಗೆ. ಏನು ಕಬ್ಬಿನ ಗಾಡಿ, ಗಾಡಿ ಓಡ್ಸೋಕ್ಕಾಗ್ತಿಲ್ಲ, ಬರೇ ಕಬ್ಬಿನ ಗಾಡಿ. ಬೆಳಗ್ಗೆ ಎದ್ದು ಬರ್ತೀನಿ, ಆ ರೋಡಗೂ ಕಬ್ಬಿನ ಗಾಡಿ. ಹುಬ್ಳಿ ನರಗುಂದ ನವಲ್ಗುಂದ ರೋಡಲ್ಲಿ ಬರ್ತೀನಿ, ಆ ರೋಡಗೂ ಕಬ್ಬಿನ ಗಾಡಿ. NH4 ಬರ್ತೀನಿ, ಈ ರೋಡಗೂ ಕಬ್ಬಿನ ಗಾಡಿ. ನೋಡಿ, ಈ ಕಡೆಯಿಂದ ಆ ಕಡೆ ಹೋಗುತ್ತೆ, ಆ ಕಡೆಯಿಂದ ಈ ಕಡೆ ಬರುತ್ತೆ, ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗ್ತಿಲ್ಲ ಈ ಕಬ್ಬುಗಳು. ನೋಡಿ, ಇದೇ ಗಾಡಿ ನಮ್ಮ ಸಬ್ಸ್ಕ್ರೈಬರ್ದು ಪುನೀತ್. ಅವರು ನಮ್ಮದು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕಿದ್ನಲ್ಲ, ಇದು ನ್ಯೂ ಇಯರ್ ಪಾರ್ಟಿಗೆ ಬನ್ನಿ ಅಂತ. ಆ ಪಾರ್ಟಿಗೆ ಬರೋಕೆ ಅರ್ಜೆಂಟಲ್ಲಿ ಅಡ್ರೆಸ್ ಕೇಳ್ತಾ ಇದ್ರು. ಇವಾಗ ನೀನೇ ಹೇಳ್ಬಿಡೋಣ, ನಾನೇ ಬಂದ್ಬಿಡ್ತೀನಿ ಅಡ್ರೆಸ್ ಅಂತೇಳಿ. ಹುಬ್ಳಿಯಿಂದ ನಾನ್ ಸ್ಟಾಪ್ ಬರ್ತಾ ಇದ್ದೀನಿ. ಸಿರಾ ಹತ್ತತ್ರ ಇದ್ದೀನಿ, ಜವಗನಹಳ್ಳಿ ಬಿಟ್ಟು ಮುಂದೆ ಹತ್ತತ್ರ ಇದ್ದೀನಿ. ಟೈಮ್ ಆಲೇ 11:30. ಹುಬ್ಳಿ ಬಿಟ್ಟವನು 6-7 ಗಂಟೆ ಹುಬ್ಳಿ ಬಿಟ್ಟವನು ಸೀದಾ ಬಂದು ಬಂಕಾಪುರ ಇದ್ರಾಗೆ ಹೆಬ್ಬಾಳ ಟೋಲಾಗ ನಿಲ್ಲಿಸಿ ಒಂದು ಟೀ ಕುಡ್ದವನು. ನೆಕ್ಸ್ಟ್ ಎಲ್ಲೂ ನಿಲ್ಲಿಸಿಲ್ಲ, ನಾನ್ ಸ್ಟಾಪ್ ಹೊಡ್ಕೊಂಡು ಬರ್ತಾಯಿದ್ದೆ ನೋಡಿ. ಆದಷ್ಟು ಬೇಗ ಹೋಗ್ಬೇಕು, ಇಲ್ಲಾಂದರೆ ಅಲ್ಲಿ ಗಾಡಿ ನಿಲ್ಸೋಕ್ಕೆ ಜಾಗ ಸಿಗಲ್ಲ. ಜಾಗ ಸಿಗಲಿಲ್ಲ ಅಂದರೆ ದೊಡ್ಡ ಸಮಸ್ಯೆ ಆಗ್ಬಿಡ್ತೈತೆ ಅಂಗಡಿ ತವ. ಯಾಕಂದರೆ ಅದು ಮಾರ್ಕೆಟ್ ಇರೋದ್ರಿಂದ, ಎಂಟಿಪೇಟೆ ನ್ಯೂ ತರಕಪೇಟೆ ಮಾರ್ಕೆಟ್ ಇರೋದ್ರಿಂದ ಎಲ್ಲ ಗಾಡಿಗಳು ಬಂದು ನಿಂತ್ಕೊಂಡಿರ್ತವೆ. ಅವ್ರು ಇವರು ಎಲ್ಲ ನಿಂತ್ಕೊಂಡ್ರೆ ನಮ್ಗೆ ಜಾಗ ಸಿಗಲಿಲ್ಲ ಅಂದರೆ ದೊಡ್ಡ ಸಮಸ್ಯೆ ಆಗುತ್ತೆ. ನಮ್ಮ ಸಿರಾ ಆಂಜನೇಯ ದೇವಸ್ಥಾನ ಇದು. ಹಂಗಾಗಿ ಆದಷ್ಟು ದಬಾಯಿಸಿ ಹೊಡಿತಾ ಇದ್ದೀನಿ. ಈಗ ಮನೆಗೂ ಹೋಗಲ್ಲ, ಸೀದಾ ಹೋಯ್ತಾ ಇರೋದೇನೆ. ಹೋಗಿ ಅಲ್ಲಿ ಜಾಗ ಸಿಕ್ಬಿಟ್ರೆ ಸಾಕು ನಮಗೆ. ಖಾಲಿ ಆಗೋದು ನಾಳೆ ಮಧ್ಯಾಹ್ನ ಆಗುತ್ತೆ. ಒಟ್ನಲ್ಲಿ ನಮ್ಗೆ ಜಾಗ ಸಿಗ್ಬೇಕಷ್ಟೇ. ಹಂಗಾಗಿ ನಾನ್ ಸ್ಟಾಪ್ ಬರ್ತಾಯಿದ್ದೀನಿ. ಅಲ್ಲೇ ನೋಡಿ ಸಿರಾ, ಅಲ್ಲಿ ಕಾಣ್ತಿರೋದೆಲ್ಲ ಸಿರಾ. ಈಗ ಮೊನ್ನೆ ರೀಸೆಂಟಾಗಿ ಇಲ್ಲೊಂದು ಬಸ್ಸು, ವಾಲ್ವೋ ಬಸ್ಸು ಮತ್ತು ಲಾರಿ ಒಂದು ಆಕ್ಸಿಡೆಂಟ್ ಆಗಿ ಸುಮಾರು ಜನ ಇದು ಸತ್ತೋದ್ರಲ್ಲ, ಆ ಜಾಗ ಎಲ್ಲ ಬಿಟ್ಟು ಮುಂದೆ ಬಂದೆ. ನೋಡಿದೆ ಜಾಗನೆಲ್ಲ ಇವಾಗ ನೋಡ್ಕೊಂಡು ಬಂದೆ. ಭಾಳ ಅಂದರೆ ಭಾಳ ದುಃಖ ಆಯಿತು ಅವತ್ತು ನೋಡಿದ ದಿವಸನೂ. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಹಣೆ ಬರ ಎಲ್ಲಿರ್ತೈತೋ ನೋಡಿ. ಅದರಲ್ಲೂ ಸ್ವಲ್ಪ ಜನ ಉಳ್ಕೊಂಡವ್ರೆ, ಅವ್ರ ಹಣೆ ಬರ ಚೆನ್ನಾಗಿದ್ದವ್ರು ಉಳ್ಕೊಂಡವ್ರೆ, ಹಣೆ ಬರ ಕೆಟ್ಟಿರೋರು ಏನು ಮಾಡೋಕ್ಕಾಗಲ್ಲ, ಹೋಗಿದ್ದಾರೆ. ಒಬ್ಬ ಲಾರಿ ಡ್ರೈವರು ತಿರೋದ, ಅವನಿಂದ ಸುಮಾರು ಜನ ವೀಡಿಯೋದಲ್ಲಿ ನೋಡಿದೆ, ಆ ಲಾರಿ ಡ್ರೈವರಿಂದ ಎಲ್ಲ ಹಿಂಗಾಯಿತು, ಲಾರಿ ಡ್ರೈವರಿಂದ ಹಿಂಗಾಯಿತು, ಲಾರಿ ಡ್ರೈವರಿಂದ ಹಿಂಗಾಯಿತು ಅಂತ ವೀಡಿಯೋದಾಗ ಎಲ್ಲರೂ ಹೇಳಿದ್ದೀರ, ಮೆಸೇಜಾಗೆಲ್ಲ ಲಾರಿ ಡ್ರೈವರ್ ಬೈಕೋತೀರ. ಯಾರೂ ಏನು ಮಾಡೋಕ್ಕಾಗಲ್ಲ, ನಮ್ಮ ಟೈಮ್ ಕೆಟ್ಟಾಗ ಅಂಥ ಜಾಗದಲ್ಲಿ ಹೋಗಲೇಬೇಕು, ಅದು ಆಗಲೇಬೇಕು. ಎಷ್ಟು ವರ್ಷ ಓಡಿಸಿದ್ನೋ ಡ್ರೈವರ್ ಏನೋ, ಇಲ್ಲ ಅವನಿಗೆ ಏನು ಪ್ರೆಷರ್ ಇತ್ತೋ ಏನೋ. ಒಟ್ಟಿನಲ್ಲಿ ಈ ಕಂಟೈನರ್ ಗಾಡಿಗಳು ಬರ್ತಾವಲ್ಲ, ಪಾರ್ಸಲ್ ಗಾಡಿಗಳು, ಅದು ಬಂದ್ಬಿಟ್ಟು 14 ವೀಲು ಕಂಟೈನರ್ ಗಾಡಿ, ಅದು ಪಾರ್ಸಲ್ ಗಾಡಿಗಳು ಅಮೆಝಾನ್ ಫ್ಲಿಪ್ಕಾರ್ಟ್ ಅಲ್ಲ, ಎಲ್ಲ ಟೈಮಿಂಗ್ಸ್ ಇರ್ತವೆ, ಹೊಡಿತಿರ್ತಾರೆ, ನಿದ್ದೆಗೆಟ್ಟು ಹೊಡಿತಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ನಿದ್ದೆ ಯಾವ ಟೈಮ್ ಬರುತ್ತೆ ಯಾವ ಟೈಮ್ ಹೋಗುತ್ತೆ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ. ನಾವು ಇಷ್ಟು ವರ್ಷ ಓಡ್ತಿದ್ದೀವಿ ಅಂದರೆ ನಮಗೆ ಕೆಲವು ಟೈಮ್ ಏನಾಗ್ಬಿಡ್ತವೆ, ನಿದ್ದೆ ಇದ್ದಕ್ಕಿದ್ದಂಗೆ ಸಡನ್ನಾಗಿ ನಿದ್ದೆ ಬಂದ್ಬಿಡ್ತವೆ. ಒಂದು ಸೆಕೆಂಡ್ ಯಾಮಾರಿದಾಗ ನಿದ್ದೆಯಲ್ಲಿ ಏನು ಬೇಕಾದ್ರೂ ಆಗ್ಬೋದು.
ಆ ಥರ ಆಗಿನೇ ಆಗಿದ್ದು ಪಾಪ. ನನ್ನ ಅನಿಸಿಕೆ ನಿದ್ದೆಗಣ್ಣಲ್ಲೇ ಹೋಗಿರಬೇಕು ಅನಿಸುತ್ತೆ ಲಾರಿ ಡ್ರೈವರು. ಯಾಕಂದರೆ ನಿಮಗೆ ಡಿವೈಡರ್ ಹತ್ತಿ ಆ ಕಡೆ ಹೋಗಿ ಹೊಡೆದಿದ್ದಾನೆ. ಮತ್ತು ಡ್ರಿಂಕ್ಸಲ್ಲೆಲ್ಲ ಆ ಥರ ಕಮ್ಮಿ. ಇನ್ನೊಂದು ಮುಂಚೆ ನಂಗೆಲ್ಲ ಇಲ್ಲ ಇವಾಗ. ಇವಾಗೆಲ್ಲ ಡ್ರಿಂಕ್ಸ್ ಡ್ರೈವರ್ಗಳೆಲ್ಲ ಸ್ವಲ್ಪ ಕಡಿಮೆ ಆಗಿದ್ದಾರೆ. ತುಂಬ ಜನ ಅಂದರೆ ಇದ್ದಾರೆ, ಇಲ್ಲ ಅಂತಲ್ಲ, ಕಮ್ಮಿ ಆಗಿದ್ದಾರೆ ಇವಾಗೆಲ್ಲ, ಮುಂಚೆ ನಂಗೆ ಇಲ್ಲ. ಯಾಕಂದರೆ ಎಲ್ಲ ಕಡೆ ಚೆಕಿಂಗು, ಕೇಸು. ಮತ್ತು ಇವಾಗ ಒಂದು ಗಾಡಿ ಹತ್ತಿಸ್ಕೋಬೇಕಂದ್ರೆ ಓನರ್ಗಳು ಡ್ರಿಂಕ್ಸ್ ಮಾಡ್ತಾನಂದರೆ ಯೋಚನೆ ಮಾಡಿ ಹತ್ತಿಸ್ಕೋತಾರೆ, ಇಲ್ಲಾಂದ್ರೆ ಹತ್ತಿಸ್ಕೊಳ್ಳಲ್ಲ. ಮತ್ತು ಕಂಪ್ನಿ ಗಾಡಿಗಳು ಅವೆಲ್ಲ, ಕಂಟೈನರ್ಗಳೆಲ್ಲ ಬಂದು ಕಂಪ್ನಿ ಗಾಡಿಗಳು ಎಲ್ಲ ಕಂಪ್ನಿ ಅಟ್ಯಾಚ್ ಆಗಿರ್ತವೆ. ಅಲ್ಲಿ ಒಂದು ರಿಮಾರ್ಕ್ ಆದರೆ ನೆಕ್ಸ್ಟ್ ಓನರ್ಗೆ ಲೋಡ್ಗಳಿರಲ್ಲ. ಹಂಗಾಗಿ ರಿಮಾರ್ಕ್ ಆಗದೆ ಇರೋ ಥರ ನೋಡ್ಕೊತಾರೆ. ಯಾಕಂದರೆ ಡ್ರಿಂಕ್ ಆ್ಯಂಡ್ ಡ್ರೈವ್ ಎಲ್ಲ ಮಾಡಿ ರಿಮಾರ್ಕ್ ಆದರೆ ಕಂಪ್ನಿಯಿಂದನೇ ಅವ್ರನ್ನ ತೆಗಿಯೋದು ಅದಾಗ್ಬಿಡ್ತವೆ. ಹಂಗಾಗಿ ಎಲ್ಲ ನೋಡ್ಕೊತಾರೆ. ನೋಡಿ, ಇದು ಕಂಟೈನರ್ ಗಾಡಿ ಇದೆ ನೋಡ್ದಾ? ಇವೆಲ್ಲ ಇದು ನೋಡಿ, ಇವೆಲ್ಲ ಎಷ್ಟು ಉದ್ದ ಇದೆ ಅಂದರೆ ಇವೆಲ್ಲ ನಿಮಗೆ 30 ಫೀಟ್ ಕಂಟೈನರ್ ಗಾಡಿ ಇದು. ಲೈಟ್ ವೆಯ್ಟ್ ಇರ್ತವೆ. ಈ ಕುರ್ಕುರೆ, ಬಿಂಗೋ ಇಂಥವೆಲ್ಲ ಇರ್ತವೆ ಅದರಾಗೆ. ಅವಕ್ಕೆಲ್ಲ ಏನು ಮಾಡೋಕ್ಕಾಗಲ್ಲ, ಅವೆಲ್ಲ ಕಂಪ್ನಿ ಅಟ್ಯಾಚ್ ಆಗಿರ್ತವೆ. ಅವೆಲ್ಲ ಟೈಮಿಂಗ್ಸು, ಪ್ರೆಷರ್ಗಳು ಇರ್ತವೆ, ಏನು ಮಾಡೋಕ್ಕಾಗಲ್ಲ. ಏನೋ ಅವ್ರವ್ರ ಅವ್ರಿಗೆ ಹಣೆ ಬರ, ಅವ್ರ ಋಣ, ಭೂಮಿ ಮೇಲೆ ಋಣ ಬಂದ ಅಲ್ಲಿಗೆ ಎಂಡಾಗಿತ್ತೇನೋ. ಹಂಗಾಗಿ ಆ ಜಾಗಕ್ಕೆ ಬಂದರು, ಆ ಜಾಗದಲ್ಲೇ ಎಂಡಾಯಿತು ಅಷ್ಟೇ. ಬರ್ರಿ, ಇವಾಗ ನಮ್ಮ ದಾರಿ ನೋಡ್ಕೊಂಡು ನಾವು ಹೋಗೋಣ ಸೀದಾ ಸಿರಾ ಅಂತೂ. ಈಗಾಗಲೇ ಸಿರಾ ಬೈಪಾಸಲ್ಲಿದ್ದೀನಿ ಇವಾಗ. ನೆಕ್ಸ್ಟ್ ಇನ್ನೇನು ತುಮಕೂರು, ತುಮಕೂರವರೆಗೂ ಗಾಡಿ ಹೊಡೆದು ಬಿಡ್ಬೋದು. ಮತ್ತು ತುಮಕೂರಿಂದ ನೆಲಮಂಗ್ಲವರೆಗೂ ಲೇಟ್ ಆಗುತ್ತೆ. ಇನ್ನು ನೆಲಮಂಗ್ಲ ಹೋದರೆ ಸಾಕು, ಅಲ್ಲಿಂದ ಆ ಕಡೆ ಸೀದಾ ಸಿಟಿ ಒಳಗೆ ಹೋಯ್ತಾ ಇರೋದೇನೆ. ಸಿಟಿ ಒಳಗೆ ಹೋಗಿ ಡೈರೆಕ್ಟ್ ಕಲಾಸಿಪಾಳ್ಯ, ಎಂಟಿಪೇಟೆ ಅಥವಾ ಹೋಗಿ ಅಂಗಡಿ ತವ ಜಾಗ ಸಿಕ್ಬಿಟ್ರೆ ಸಾಕು ನನಗೆ. ಆರಾಮಾಗಿ ನಿಲ್ಸಿ ಮಲಿಕೊಂಡು ಬೆಳಗ್ಗೆ ಎದ್ದು ನಾಳೆ ಆರಾಮಾಗಿ ಖಾಲಿ ಮಾಡ್ಕೋಬೋದು. ಹೋಗೋಣ ಬರ್ರಿ. ನಮ್ಮ ಬೆಂಗಳೂರು ರೀಚ್ ಆಗಿದ್ದೀನಿ, ನಮ್ಮ ಬೆಂದಕಾಳೂರಿಗೆ. ಟೈಮ್ ಕರೆಕ್ಟಾಗಿ 1:45ಕ್ಕೆ ಜಾಳಿ ಕ್ರಾಸ್ ಫ್ಲೈಓವರ್ ಮೇಲೆ ಹೋಗ್ತಾ ಇದ್ದೀನಿ. ಇಬ್ನಿ ನೋಡೋಕ್ತರ ಕಾಣ್ತಿರ್ಬೋದು, ನಮ್ಮ ಮೆಟ್ರೋ ರೋಡ್ ಅದು. ಇದು ನಮ್ಮ ರೋಡು. ಇಬ್ನಿ ಐತೆ ಬೆಂಗಳೂರಾಗೆ. ನೋಡಿ ಹೆಂಗೆ ಕಾಣ್ತೈತೆ. ಇನ್ನೂ ಹೆಚ್ಚು ಕಮ್ಮಿ 1 ಅವರ್ ಬೇಕು ನಾನು ಹೋಗೋಷ್ಟೊತ್ತಿಗೆ. ಇಲ್ಲಿ ಗೊರಗುಂಟೆಪಾಳ್ಯದಿಂದ ರೈಟ್ಗೆ ಹೊಡೆದು ಅಲ್ಲಿಂದ ಸೀದಾ ರಾಜ್ಕುಮಾರ್ ಸಮಾಧಿ, ಸುಗ್ನಹಳ್ಳಿ, ಅಲ್ಲಿಂದ ನಾಗವಾರ, ನಾಯಂಡಹಳ್ಳಿ, ನಾಯಂಡಹಳ್ಳಿಯಿಂದ ಲೆಫ್ಟ್ ತಗೊಂಡು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡು, ಅಲ್ಲಿಂದ ಬಾಬೂಜಿ ನಗರು, ಬಾಬೂಜಿ ನಗರಿಂದ ಮೈಸೂರು ರೋಡು, ಅಲ್ಲಿಂದ ಎಂಟಿಪೇಟೆ. ಇನ್ನೂ ಬೇಜಾನ್ ಐತೆ. ಈಗ ಸೀದಾನು ಹೋಗ್ಬೋದು. ಸೀದಾ ಸುಮ್ಮನೆ ಫುಲ್ ಟ್ರಾಫಿಕ್ ಸಿಟಿ ಒಳಗೆಲ್ಲ ಯಾಕೆ ಬೇಕು? ಟ್ರಾಫಿಕ್ ಏನಿರಲ್ಲ ಈ ಟೈಮಲ್ಲಿ.
ಇದು ಬೆಸ್ಟು ಅಂದ್ಕೊಂಡು ಹಿಂಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ಹಿಂಗೆ ಹೋಗ್ತಾರೆ ಅಷ್ಟೇ. ಮೊನ್ನೆ ದಿವಸ ಬೆಳಗ್ಗೆ ಟೈಮಲ್ಲಿ ಬ್ರಿಡ್ಜ್ ಮೇಲೆ ಬಿಟ್ಟಿಲ್ಲ, ಇವತ್ತು ನೋಡಿ ನೈಟಲ್ಲಿ ಬಿಡ್ತಾವನೆ. ಅಂದರೆ ನೈಟಲ್ಲಿ ಬಿಡೋಂಗೆ ಕಾಣ್ತಾನೆ ಲಾರಿಗಳ್ನೆಲ್ಲ, ಹಗಲಲ್ಲಿ ಬಿಡಲ್ಲ ಅನಿಸುತ್ತೆ. ಅದು ಏನು ಕತೆನೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವತ್ತು ಈ ಕಡೆಯಿಂದ ಹೋಗ್ಬೇಕಾದ್ರೂ ಬಿಟ್ಟಿಲ್ಲ, ಆ ಕಡೆಯಿಂದ ಬರ್ಬೇಕಾದ್ರೂ ಬಿಟ್ಟಿಲ್ಲ. ಇವತ್ತು ನೋಡ್ರೆ ನೈಟು ಆರಾಮಾಗಿ ಬಿಟ್ಟವನೆ. ಫ್ಲೈಓವರ್ ಮೇಲೆ ಬಿಟ್ಬಿಟ್ರೆ ನೆಮ್ಮದಿ ನಮಗೆ. ಕೆಳಗಡೆ ಹೋದರೆ ಫುಲ್ಲು ಜಾಮ್ ಆಗಿರ್ತವೆ. ಈ ಟೈಮಲ್ಲಿ ಏನು ಜಾಮ್ ಆಗಿರಲ್ಲ, ಬೆಳಗ್ಗೆ ಟೈಮ್ ಬಸ್ನವರೆಲ್ಲ ಬಂದು ಪ್ಯಾಸೆಂಜರೆಲ್ಲ ಇಳಿಸ್ಬೇಕಲ್ಲ, ರೋಡ್ ರೋಡಿಗೆ ನಿಲ್ಲಿಸ್ಬಿಟ್ಟು ಇಳಿಸ್ತಾ ಇರ್ತಾರೆ. ಇಬ್ಬನೇ ಇಬ್ಬನೇ ಚಳಿ ಚಳಿ ತಾಳನು. ನಮ್ಮ ಬೆಂಗಳೂರು ಬರ್ತಿದ್ದಂಗೆ ಚಳಿ ಸ್ಟಾರ್ಟ್ ಆಯ್ತು. ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀನಿ. ನೋಡ್ಬೋದು, ಲೆಫ್ಟ್ ಸೈಡು ಎಲ್ಲ ಓಪನ್ ಮಾಡ್ಕೊಂಡಿದ್ದೀನಿ, ರೈಟ್ ಸೈಡು ಓಪನಲ್ಲಿ ಐತೆ. ಒಂದು ಚೂರು ಚಳಿ ಇಲ್ಲ. ಇವಾಗ ಶುರು ಚಳಿ. ನಾವು ನೋಡಿ ಜರ್ಕಿನೂ ಹಾಕಿಲ್ಲ, ಏನೂ ಹಾಕಿಲ್ಲ, ಆರಾಮಾಗೆಲ್ಲ ಇದ್ದೀನಿ. ಇವಾಗ ಚಳಿ ಶುರುವಾಯ್ತು. ಅಲ್ಲಿ ಹೋಗೋಷ್ಟೊತ್ತಿಗೆ ಫುಲ್ಲು ಚಳಿ ಆಗ್ಬಿಡ್ತದೆ. ಜರ್ಕಿನೆಲ್ಲ ಹಾಕೋಬೇಕು, ಇಲ್ಲ ಅಂದರೆ ಆಗಲ್ಲ. ಹೋಗೋಣ ಹೋಗೋಣ. ಮೈಸೂರು ರೋಡ್ ಬ್ರಿಡ್ಜ್ ಕೆಳಗಡೆ ಇದ್ದೀನಿ ನೋಡಿ. ಇದೆಲ್ಲ police quarters, police training centre ಇವೆಲ್ಲ ಇದೇನೆ. ಇದು ಬ್ರಿಡ್ಜ್ ಬಂದ್ಬಿಟ್ಟು ಇಲ್ಲಿ ಕಾಣ್ತಿರ್ಬೋದು. ಈ ಬ್ರಿಡ್ಜ್ ಬಂದ್ಬಿಟ್ಟು ನಮ್ಮ ಬೆಂಗಳೂರಿನ ಮೊಟ್ಟ ಮೊದಲ ಬ್ರಿಡ್ಜ್ ಇದೆ. ನಮ್ಮ ಬೆಂಗಳೂರಲ್ಲಿ ಬ್ರಿಡ್ಜ್ ಮಾಡಿದ್ದೆ ಇದೇ ಫಸ್ಟ್ ಬ್ರಿಡ್ಜು, ಮೈಸೂರು ರೋಡ್ ಬ್ರಿಡ್ಜ್ ಅಂತೇಳಿ. ಇಬ್ಬನಿ ಇನ್ನೂ ಇರೋದೆ. ಇನ್ನೂ ಹೆಚ್ಚು ಕಮ್ಮಿ ನಾನು ಒಂದು 2-3 ಕಿಲೋಮೀಟ್ರ್ ಹೋಗ್ಬೇಕು. ಇಲ್ಲ ಐತೆ ನೋಡಿ, MSB line police quarters ವಸತಿ ಗೃಹ. ಎಲ್ಲ ಪೊಲೀಸ್ನವ್ರದ್ದು ಇದೇನೆ. ನನ್ನ ತಿಳಿದ ಮಟ್ಟಿಗೆ ಈ ಬ್ರಿಡ್ಜು ಫಸ್ಟ್ ಬ್ರಿಡ್ಜು ನಾನು ಡಿಪಾರ್ಟ್ಮೆಂಟ್ ಬರೋಕ್ಕಿಂತ ಮುಂಚೆನೇ ಓಪನ್ ಆಗಿತ್ತು. ಯಾವಾಗ ಓಪನ್ ಆಗೈತೆ ಅಂತ ನನಗಂತೂ ಕರೆಕ್ಟಾಗಿ ಗೊತ್ತಿಲ್ಲ. ಯಾರಿಗಾರು ಗೊತ್ತಿದ್ರೆ ಕಮೆಂಟ್ಸ್ ಹಾಕಿ. ಇಲ್ಲೊಂದು ಟ್ಯಾಕೀಸ್ ಇತ್ತು, ಯಾವುದಪ್ಪ ಇಲ್ಲೇ ಐತೆ ನೋಡಿ, ವಿನಾಯಕ ಟ್ಯಾಕೀಸ್. ಅವಾಗ ನಮ್ಮ ತಂದೆ ಜೊತೆ ಕ್ಲೀನಾಗಿ ಕೆಲಸ ಮಾಡ್ಬೇಕಾದ್ರೆ ಈ ರೋಡ್ ರೆಗ್ಯುಲರಾಗಿ ಬರೋವೆ. ಇಲ್ಲೇ ಮೈಸೂರು ರೋಡಿಂದ ಈ ಡಾಲ್ಡಾ ಅವೆಲ್ಲ ತುಂಬ್ಕೊಂಡು ಇಲ್ಲೇ ಎಂಟಿಪೇಟೆಗೆ, ಆಮೇಲೆ ಇಲ್ಲೇ ಜಾಲಿ ಅಂತ ಐತೆ ಏರಿಯಾ, ಅಲ್ಲಿಗೆಲ್ಲ ತುಂಬ್ಕೊಂಬರ್ತಾಯಿದ್ವಿ. ತರಗಪೇಟೆಗೆ, ನ್ಯೂ ತರಗಪೇಟೆಗೆ ಇಲ್ಲೆಲ್ಲ ತುಂಬ್ಕೊಂಡು ಅವಾಗ ಬರ್ತಾಯಿದ್ವಿ ಅವಾಗ.
ಇದು ನೆಕ್ಸ್ಟ್ ಕಾಣ್ತಿದೆಯಲ್ಲ ಸಿಗ್ನಲ್ಲು, ಅದು ಚರ್ಚ್ ಸರ್ಕಲ್ ಅಂತೇಳಿ. ಅಲ್ಲಿ ಮುಂದೆ ಒಂದು ಚರ್ಚ್ ಇದೆ, ಆ ಚರ್ಚ್ ಸರ್ಕಲ್ ಅಂತೇಳಿ. ಈಗ ನಾವು ಇಲ್ಲಿ ರೈಟ್ಗೆ ಹೋಗ್ಬೇಕು. ಸೀದಾ ಹೋದ್ರೆ ಹತ್ರನೇ, ಆದರೆ ಸೀದಾ ಹೋದ್ರೆ ಅಲ್ಲಿ ರೈಟಿಗೆ ಟರ್ನಿಂಗ್ ಇಲ್ಲ ನಮಗೆ. ಹಂಗಾಗಿ ನಾವು ರೈಟ್ಗೆ ಹೋಗಿ ಹಿಂಗೆ ಸುತ್ತಾಕೊಂಡು ಮತ್ತೆ ವಾಪಸ್ ಅಲ್ಲಿಗೆ ಬರ್ತೀವಿ. ಹಿಂಗೆ ಹೋಗಿ ಸುತ್ತಾಕೊಂಡು ವಾಪಸ್ ಅಲ್ಲಿಗೆ ಬರಬೇಕು. ಹಿಂಗಾಸಿ ಹೋದಾಗ ಗಾಡಿ ಅಂಗಡಿ ಮುಂದೆ ಸೀದಾ ಬರುತ್ತೆ. ಅಲ್ಲಿ ಹೋದರೆ ಮತ್ತೆ ತಿರುಗಿಸ್ಬೇಕು, ಎಲ್ಲ ಆಗುತ್ತೆ. ಮತ್ತು ರೈಟಿಗೆ ಟರ್ನಿಂಗ್ ಬೇರೆ ಇಲ್ಲ ಅಲ್ಲಿ. ಮುಂದೆ ಯೂ ಟರ್ನ್ ಮಾಡ್ಕೊಬಂದು ಲೆಫ್ಟ್ ಒಳಗೋಗಿ ಒನ್ ವೇ ಬೇರೆ ಅದು. ಈ ಟೈಮಲ್ಲಿ ಹೋಗ್ಬೋದು, ಒನ್ ವೇ ಗಿನ್ ವೇ ಏನಿಲ್ಲ. ಆದ್ರೂ ಹಿಂಸೆ. ಹಿಂಗೆ ಹೋಗಿ ಒಂದು ಬಂದ್ಬಿಟ್ರೆ ಕಣ್ಣು ಹಾಸ್ಪಿಟ್ಲಿಂದ ಯಾವ ಸಮಸ್ಯೆ ಇರಲ್ಲ. ಇಲ್ಲೆಲ್ಲ ಬಂದು ಎಷ್ಟೋ ವರ್ಷಗಟ್ಟಲೆ ಆಗ್ಬಿಡ್ತು. ದೊಡ್ಡ ಗಾಡಿಗೆ ಬಂದ್ಮೇಲಂತೂ ಬರೋದು ಭಾಳ ಕಡಿಮೆ. ನಮ್ಮ ಕ್ಯಾಂಟ್ರ್ ಇದ್ದಾಗ, ನಮ್ಮ ತಂದೆ ಜೊತೆ ಇದ್ದಾಗಂತೂ ರೆಗ್ಯುಲರಾಗಿ ಬರ್ತಿದ್ವಿ ಇಲ್ಲೆಲ್ಲ. ಅವಾಗ ಇಲ್ಲಿ ನಮ್ಮ 6 ವೀಲರ್ ಇದ್ದಾಗೆಲ್ಲ ಇಲ್ಲೆಲ್ಲ ಪಾರ್ಸಲ್ಲು, VRPM parcel ಅವೆಲ್ಲ ಇತ್ತು ಮಂಗಳೂರಿಗೆ ಎಲ್ಲ ಲೋಡ್ ಮಾಡೋಕ್ಕೆ. ಅವೆಲ್ಲ ಇಲ್ಲೇ ಜಾಸ್ತಿ ಪಾರ್ಸಲ್ ಆಫೀಸ್ ಎಲ್ಲ ಇಲ್ಲೇ ಇದ್ದಿದ್ದು, ಲೋಡ್ ಮಾಡೋಕ್ಕೆಲ್ಲ ಬರ್ತಿದ್ವಿ ಅವಾಗ. ಇವಾಗೆಲ್ಲ ಬಿಟ್ಟೇ ಬಿಟ್ಟು ಈ ಕಡೆ ಬರೋದು ಅಪರೂಪ. ಇಲ್ಲಿ ಲೆಫ್ಟು. ನೋಡಿ, ಈ ರೋಡಲ್ಲೆಲ್ಲ ಅವಾಗ ರಾಜ್ಕಮಲ್ ಪಾರ್ಸಲ್ ಆಫೀಸು, VRPM ಎಲ್ಲ ಈ ರೋಡಾಗೆ. ಇವೆಲ್ಲ ಟ್ರಾನ್ಸ್ಪೋರ್ಟ್ಗಳು, ಗಾಡಿಗಳು ನಿಂತಾವ ನೋಡಿ. ಇವೆಲ್ಲ ಪಾರ್ಸಲ್ ಆಫೀಸ್ಗಳು ಇವೆಲ್ಲ ಆ ರೋಡಾಗೆ. ಇಲ್ಲಿ ಚಿಲ್ಲರೆ ಚಿಲ್ಲರೆ ಪಾರ್ಸಲ್ ಎಲ್ಲಿಗಾರ ಕಳಿಸ್ಬೇಕಂದ್ರೆ ಇಲ್ಲಿ ಬಂದರೆ ಬೇಜಾನ್ ಟ್ರಾನ್ಸ್ಪೋರ್ಟ್ಗಳವ ಆ ರೋಡಲ್ಲಿ. ನೋಡಿ, ಇವೆಲ್ಲ ಟ್ರಾನ್ಸ್ಪೋರ್ಟ್ಗಳು ಅವು ಇವೆಲ್ಲ ಇರ್ತವೆ. ಬುಕ್ಕಿಂಗ್ ಮಾಡಿ ಕಳಿಸ್ತಾ ಇರ್ಬೋದು. ಹಾಂ, ಸಮಾಧಾನ. ಯಾಕೆ? ನಾಯಿ ನಮ್ಮನ್ನು ನೋಡಿ ಬೊಗಳ್ತಾ ಇತ್ತು, ಅದಕ್ಕೆ. ನೋಡಿ, ಇಲ್ಲೊಂದು ಬಂತು ನೋಡಿ, ಇಲ್ಲೊಂದು ನೋಡಿ. ಆಹಾ, ಆಹಾ, ಓಡ್ಬಾ, ಓಡ್ಬಾ, ಓಡ್ಬಾ ಅಂತಮ್ಮ. ಈ ಸಿಗ್ನಲಲ್ಲಿ ಲೆಫ್ಟಿಗೆ ಹೋಗ್ಬೇಕು ನಾವು. ಅಲ್ಲಿ ಎದುರುಗಡೆ ಸಿಗ್ನಲ್ ಎದುರುಗಡೆ ಕಾಣೋದೇ ಕಣ್ಣು ಹಾಸ್ಪಿಟ್ಲು. ಏನು ಕಾಣ್ತಿಲ್ಲಲ್ಲ ಇಬ್ಬನಿಗೆ. ನೋಡಿ, ಎದುರುಗಡೆ ಕಾಣೋದೇ ಕಣ್ಣು ಹಾಸ್ಪಿಟ್ಲು ಗೌರ್ಮೆಂಟ್ದು. ಅದ್ರ ಹಿಂದ್ಗಡೆ ನಿಮ್ಹಾನ್ಸು, ಆಮೇಲೆ ನಿಮ್ಹಾನ್ಸಲ್ಲೆಲ್ಲ ಇರೋದು ಹಿಂದ್ಗಡೆನೆ. ವಿಕ್ಟೋರಿಯಾ ಹಾಸ್ಪಿಟ್ಲು ಎಲ್ಲ ಹಿಂದ್ಗಡೆನೆ.
ಈಗ ನಮ್ಮ ಸೀದಾನೆ ಹೋಗ್ಬೇಕು ಇಲ್ಲಿಂದ. ಅಲ್ಲಿ ಮುಂದೆ ಆ ಬ್ರಿಡ್ಜ್ ಐತಲ್ಲ, ಅಲ್ಲೇ ಐತೆ ನಮ್ಮ ಅಂಗಡಿ. ಇಲ್ಲೆಲ್ಲ ಐತೆ, ಹುಡಿಕೊಂಡು ಹೋಗ್ಬೇಕು. ಒಂದು ಗಸಗಸೆ ಮರದ ಹತ್ರ ಐತೆ ಅಂತೆ, ಲೆಫ್ಟಲ್ಲೇ ಐತೆ ಅಂತ ಹೇಳಿದ್ದಾರೆ. ಸುಕೂನ್ ಟ್ರೇಡರ್ಸ್. ಇವೆಲ್ಲ ಎಂಟಿ ಪೇಟೆಗಳು, ನ್ಯೂ ತರಗಪೇಟೆ. ಆವಾಗಿನ ಅಕ್ಕಿ ಯಶವಂತಪುರ ಮಾರ್ಕೆಟ್ ಐತಲ್ಲ, ಅದೇ ಥರ ಅಕ್ಕಿ ಪಕ್ಕಿ ಮಾರ್ಕೆಟ್ ಅಂಗಡಿಗಳು ಇವೆಲ್ಲ. ಗಸಗಸೆ ಮರ, ಓ ಖಾಲಿ ಐತೆ, ಟೆನ್ಷನ್ ಇಲ್ಲ ನಮಗೆ. ಆಹಾ, ನಮ್ಮ ಅಂಗಡಿ ಖಾಲಿ ಐತೆ. ಹೊಡ್ಕೊ ಬಂದಿದ್ದಕ್ಕೆ ಅದಕ್ಕೂ ಸಾಕಾಯ್ತು. ಈ ಗಸಗಸೆ ಮರ ಐತೆ ನೋಡ್ರಿ, ಇದೇ ಸುಕೂನ್ ಟ್ರೇಡರ್ಸ್. ಎಲ್ಲ ಐತೆ ಇಲ್ಲಿ. ಸಪ್ತಗಿರಿ ಟ್ರೇಡರ್ಸ್ ಇದು. ಗಸಗಸೆ ಮರ ಅಲ್ಲೈತಲ್ಲ, ಅಲ್ಲೊಂದು ಮರ ಐತೆ, ಅಲ್ಲಿರ್ಬೇಕು. ಹಾಂ ಹಾಂ, ಒಟ್ಟು ಲೆಫ್ಟಲ್ಲಿ ಐತೆ ಅಂದರು. Srinivas trading company, Pavan enterprises, Srinivas Sai HP, Charvi traders. ಇಲ್ಲೇ ನಿಲ್ಸೋಣ, ಒಂದ್ಸಲಿ ಚೆಕ್ ಮಾಡ್ಕೊಳ್ಳೋಣ, ಹೋಗಿ ನೋಡ್ಕೊಂಬರೋಣ. ಗಸಗಸೆ ಮರ ಇಲ್ಲೊಂದೈತೆ, ಅದ ಇದ ಅನ್ನೋದು ಹೋಗಿ ನೋಡ್ಕೊಂಬರೋಣ ಇರ್ರಿ. ನೋಡ್ಕೊಬಂದು ಗಾಡಿ ಬಿಡೋಣ. ಸಣ್ಣ ಗಾಡಿ ಇದ್ದಾವೆ. ಇದೇ ನಮ್ಮ ಅಂಗಡಿ ಸುಕುನ್ ಟ್ರೇಡರ್ಸ್. ಇವೆರಡು ಗಾಡಿ ಬೆಳಗ್ಗೆ ತೆಗಿಸ್ತಾರೆ. ನಮ್ಮ ಗಾಡಿ ಇಲ್ಲಿ ಸ್ವಲ್ಪ ಮುಂದಕ್ಕೆ ಬಿಟ್ಕೊಂಡು ಇವೆಲ್ಲ ತೆಗಿಸ್ಬಿಡ್ತಾರೆ ಸಣ್ಣ ಗಾಡಿಗಳನ್ನೆಲ್ಲ. ಹಿಂಗೆ ಇಲ್ಲಿವರೆಗೂ ಮುಂದಕ್ಕೆ ಬಿಟ್ಕೊಂಡು ನಿಲ್ಸ್ಕೊಳ್ಳೋಣ. ಬೆಳಗ್ಗೆ ಅವ್ರು ಬಂದು ತೆಗಿಸ್ತಾರೆ. ಸದ್ಯಕ್ಕೆ ಯಾವ ಗಾಡಿ ಇಲ್ಲ. ಅಲ್ಲಿ ನಿಲ್ಲಿಸ್ಬೋದಾ, ಅಲ್ಲಿ ನಿಲ್ಲಿಸ್ಬೋದಾ, ಅಲ್ಲಿ ನಿಲ್ಲಿಸ್ಬೋದಾ? ಫೈನಲ್ಲಾಗಿ ಬಂದು ಕ್ಲೀನಾಗಿ ಗಾಡಿ ಎಲ್ಲ ಸೈಡ್ಗೆ ಹಾಕ್ಬಿಟ್ವಿ. ಈಗ ಇನ್ನೊಂದು ಸಮಸ್ಯೆ ಐತಿ ಇಲ್ಲಿ. ಏನಪ್ಪ ಅಂದರೆ ಇಲ್ಲಿ ಕಳ್ಳರ ಕಾಟ, ಸಿಕ್ಕಾಪಟ್ಟೆ ಕಳ್ಳರ ಕಾಟ. ಮೇಲ್ಗಡೆ ಹತ್ತಿ ತಾರ್ಪಲ್ ಕುಯ್ದ್ಬಿಟ್ಟು ಎತ್ಬಿಡ್ತಾರೆ ಚೀಲನ. ಮಲಗಂಗಿಲ್ಲ ಇವಾಗ. ಹೆಂಗಿದೆ ಅಂದರೆ ಟೈಮ್ ನೋಡಿ, 3:15 ಇವಾಗ ಕಾಣ್ತಾ ಇದೆಯಾ ನೋಡಿ, 3:15 ಟೈಮ್ ಈಗ. ಮಲಗಂಗಿಲ್ಲ ಇವಾಗ. ಒಟ್ಟಿನಲ್ಲಿ ರೋಡ್ಗೆ ನಿಲ್ಸಿದ್ದೀನಿ ಗಾಡಿನ. ಆ ಟಾಟಾ AC ಪಕ್ಕದಲ್ಲೇ ಹಾಕಿ ನಿಲ್ಸಿದ್ದೀನಿ. ಬೆಳಗ್ಗೆ ಬಂದು ಆ ಟಾಟಾ AC ತೆಗೆದ್ಮೇಲೆ ಸ್ವಲ್ಪ ಒಳಗೆ ಹಾಕ್ಬೋದು, ಏನು ಸಮಸ್ಯೆ ಇಲ್ಲ. ಇದೇನಿಲ್ಲ, ಒಂದು ಗಾಡಿ ಹೋಗೋಕೆ ದಾರಿ ಬಿಟ್ಟರೆ ಸಾಕು, ಏನು ಸಮಸ್ಯೆ ಇಲ್ಲ. ಆದರೆ ಏನಪ್ಪ ಅಂದರೆ ಇವಾಗ ಮಲಗಂಗಿಲ್ಲ, ಎಚ್ಚರವಾಗಿ ಕೂತಿರ್ಬೇಕು. ಕಳ್ಳರ ಕಾಟ ಇಲ್ಲ ಅಂದರೆ ಈ ಚಳಿ ಒಳಗೆ ಮೇಲೆ ಹೋಗಿ ಮಲಿಕೋಬೇಕು. ಹೆಂಗಾಗುತ್ತೆ, ಏನು ಮಾಡೋದಂತ ತಲೆ ಕೆಟ್ಟೋಗಿದೆ. ನೋಡೋಣ, ಒಂದು 5 ಗಂಟೆವರೆಗೂ ಟೈಮ್ ಪಾಸ್ ಮಾಡಿಬಿಟ್ರೆ ಸಾಕು. 5 ಗಂಟೆ ಜನಗಳು ಓಡಾಡೋಕೆ ಶುರು ಮಾಡಿಬಿಡ್ತಾರೆ, ಆವಾಗ ಏನೂ ಆಗಲ್ಲ. ಅಂದರೆ ಅಲ್ಲಿಗೆ 1.75 ಅವರ್ ಟೈಮ್ ಪಾಸ್ ಮಾಡಬೇಕು. ಏನು ಮಾಡೋದಂತ ಗೊತ್ತಿಲ್ಲ. ನೋಡೋಣ, ಸ್ವಲ್ಪ ವೀಡಿಯೋಗಳೆಲ್ಲ ಎಡಿಟ್ ಗಿಡಿಟ್ ಮಾಡ್ಕೊಂಡು ಕೂತ್ಕೊಂಡು ಅಷ್ಟೊತ್ತಿಗೆ ಸರಿ ಹೋಗುತ್ತೆ, ನೋಡೋಣ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಟೈಮ್ ಬಂದು 9 ಗಂಟೆ ಆಯಿತು. ಇನ್ನೂವರೆಗೂ ಅಂಗಡಿಯವ್ರು ಬಂದಿಲ್ಲ. ರಾತ್ರಿ ಇಲ್ಲಿ ಬಂದು ನಾವು ಮಲಿಕಬೇಕಾದ್ರೆ 5 ಗಂಟೆ ನಾನು 4:45ಗೇನೋ ಸ್ವಲ್ಪ ಗಾಡಿಗಳು ಓಡಾಡೋಕ್ಕೆ ಶುರುವಾದಾಗ ಮಲಿಕಂಡೆ. 8 ಗಂಟೆಗೆ ಎಚ್ಚರ ಆಯಿತು. ಎದ್ದು ಇಷ್ಟೊತ್ತಿಗೆ ಬೆಳಗ್ಗೆನೇ ಹೋಗಿ ಮಾಮೂಲಿ ಕೆಲಸ ಎಲ್ಲ ಮುಗಿಸ್ಕೊಬಂದು ಕೂತಿದ್ದೀನಿ. ನೋಡಿ, ಚಳಿ ಇನ್ನೂ ಕಮ್ಮಿ ಆಗಿಲ್ಲ. ಕರ್ಟನ್ ಹಾಕಿದ್ದಂಗೆ ಹಾಕಿದ್ದೈತೆ, ಆ ಕಡೆನ ಹಾಕಿದ್ದಂಗೆ ಹಾಕಿದ್ದಂಗೆ ಐತೆ. ಟೈಮ್ ನೋಡಿ 9 ಗಂಟೆ. ನೋಡಿದ್ರಾ, ಗಾಡಿಗಳೆಲ್ಲ ಬಂದು ನಿಂತುಬಿಟ್ಟಾವ ಇಲ್ಲಿ. ನಾನು ಬರ್ಬೇಕಾದ್ರೆ ಗಾಡಿಗಳು ಕಮ್ಮಿ ಇತ್ತು. ಏನಿಲ್ಲ, ಒಂದು ಗಾಡಿ ಹೋಗಿ ದಾರಿ ಬಿಟ್ಟು ಈ ಕಡೆ ಒಂದು ಗಾಡಿ ಆ ಕಡೆ ಒಂದು ಗಾಡಿ ನಿಲ್ಸ್ಕೋಬೋದು. ಈಗ ನಮ್ಮ ಗಾಡಿ ತವನು ಹಂಗೆ ಆಗೈತೆ. ಟಾಟಾ ಏಸಿ ನೋಡಿ, ಎಷ್ಟು ಹತ್ರ ನಿಲ್ಸಿದ್ದೀನಿ ಟಾಟಾ ಏಸಿ ಗ್ಯಾಪ್ ಇಲ್ಲ. ಈ ಮಿರರಾಗ ನೋಡಿ ಎಷ್ಟು ಕ್ಲೀನಾಗಿ ಕಾಣ್ತಿದೆ. ಅಷ್ಟು ಹತ್ರ ನಿಲ್ಸಿದ್ದೀನಿ ಗಾಡಿನ, ಯಾಕಂದರೆ ಇಲ್ಲೊಂದು ಗಾಡಿ ಓಡಾಡ್ಬೇಕಲ್ಲ. ಈಗ ತೋರಿಸ್ತೀನಿ ನೋಡ್ರಿ, ಈ ಕಡೆ ಕರ್ಟನ್ ಇದೆ ನೋಡಿ, ಇಲ್ಲೊಂದು ಗಾಡಿ ನಿಂತಿದೆ. ಒಂದು ಗಾಡಿ ಓಡಾಡೋಕೆ ಜಾಗ ಬೇಕು ಇಷ್ಟೇ. ಈ ಇದ್ರಾಗ ಎಂಟಿಪೇಟೆಗೆಲ್ಲ ಬಂದರೆ ಒಂದು ಗಾಡಿ ಓಡಾಡೋಕೆ ಜಾಗ ಬಿಟ್ಬಿಟ್ಟು ಆ ಕಡೆ ಈ ಕಡೆ ನಿಲ್ಸ್ಕೊಂತಾರೆ. 9 ಗಂಟೆ ಆದರೂ ಬಂದಿಲ್ಲ ಇವರೆಲ್ಲ. 10 ಗಂಟೆಗೆ ಬರೋದು ಇವರು. ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ. ಬೆಳಗ್ಗೆನೇ ಹೋಗಿ ಟೀ ಗೀ ಎಲ್ಲ ಆಯಿತು. ಈಗ ಹೋಗಿ ಮುಂದೆ ಹೋಗಿ ನೋಡಿ, ಅದೇ ಬ್ರಿಡ್ಜು, ಮೈಸೂರು ರೋಡ್ ಬ್ರಿಡ್ಜ್ ಹೇಳಿದ್ನಲ್ಲ, ನಮ್ಮ ಬೆಂಗಳೂರಿನ ಮೊಟ್ಟ ಮೊದಲನೇ ಬ್ರಿಡ್ಜು, ಅದೇ ಬ್ರಿಡ್ಜು. ಅಲ್ಲಾಸಿ ಬಂದು ಹಿಂಗೆ ಬರೋಕ್ಕೆ ಒಳಗಡೆ ಇದು ಒನ್ ವೇ ಇದು, ಅದು ಈ ಕಡೆಯಿಂದ ಓವರ್ಗೆ ಅಷ್ಟೇ, ಅದು ಆ ಕಡೆಯಿಂದ ಬರೋರಿಗೆಲ್ಲ ನೋಡಿ ಒನ್ ವೇಲೇ ಬರ್ತಾರೆ. ಟೂ ವೀಲರ್ ಬರ್ತಾರೆ, ನಾವು ಬರೋಕ್ಕಾಗಲ್ಲ. ನೋಡೋಣ, ಖಾಲಿ ಮಾಡ್ಕೊಂಡು ಏನು ಮಾಡೋದು ಎತ್ತ ಎತ್ತ ಅಂದ್ಬಿಟ್ಟು ಸರಿಯಾಗಿ ನಿದ್ದೆ ಆಗಿಲ್ಲ. 5 ಗಂಟೆಗೆ ಮಲಿಕೊಂಡು 7:30ಗೆ ಎದ್ಬಿಟ್ಟೆ. ಏನಕ್ಕಪ್ಪ ಎದ್ದೆ ಅಂದರೆ, ಇಲ್ಲಿ ಈ ಜಾಗದಲ್ಲಿ ಗಾಡಿ ನಿಲ್ಸೋಕ್ಕೆ ಪೊಲೀಸ್ನವ್ರಿಗೆ ಕಾಸು ಕೊಡ್ಬೇಕು ನಾವು. ಈ ಜಾಗದಲ್ಲಿ ಗಾಡಿ ನಿಲ್ಲಿಸ್ತೀವಿ ಗೊತ್ತಾ. ಅಷ್ಟೊತ್ತಿಗೆ ಬಂದು ಡೋರ್ ಬಡ್ದು ಎಬ್ಸಿದ್ರು. ಎದ್ದು ಅವ್ರಿಗೆ ಕಾಸು ಕೊಟ್ಬಿಟ್ಟು ಮತ್ತೆ ನಿದ್ದೆ ಮಲಗಿರೋನ್ಗೆ ಒಂದು 2 ಅವರು ಕಣ್ ತುಂಬ ನಿದ್ದೆ ಆಗ್ಬಿಟ್ರೆ ಒಂದ್ಸಲ ಎಚ್ಚರ ಆಯ್ತಂದ್ರೆ ಮತ್ತೆ ನಿದ್ದೆ ಬರಲ್ಲ ನಮಗೆ. ಅವ್ರು ಬಂದು ಎಬ್ಸಿದ್ರು, ಎದ್ದು ಅವ್ರಿಗೆ ಕಾಸು ಕೊಟ್ಬಿಟ್ಟು ಸುಮ್ಮನೆ ಮಲಿಕೊಂಡು ನೋಡಿದೆ, ಆಗಲಿಲ್ಲ, ನಿದ್ದೆನೇ ಬರಲಿಲ್ಲ. ಎದ್ದು ಹೋಗಿ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮುಗಿಸ್ಕೊಂಡು ಬಂದು ಕೂತೀನಿ. ಇನ್ನೂವರೆಗೂ ಯಾರೂ ಬಂದಿಲ್ಲ. ಈಗ ಹೋಗಿ ನಾಷ್ಟ ಮಾಡ್ಕೊಂಡು ಬರೋಣ. ಗಾಡಿ ಖಾಲಿ ಎಲ್ಲ ಮಾಡ್ಕೊಂಡು ಮೈಸೂರು ರೋಡ್ ಸಿಗ್ನಲಲ್ಲಿ ಇದ್ದೀನಿ, ಬರ್ತಾಯಿದ್ದೀನಿ. ಸಿಗ್ನಲ್ ಬಿದ್ದಿದೆ. ಮತ್ತು ಈ ಸಿಗ್ನಲಲ್ಲಿ ಒಂದು ಇದು ತೋರಿಸ್ತೀನಿ ನೋಡ್ರಿ. ನೋಡಿದ್ರಾ, UAC ಅಂತೇಳಿ ನೋಡಿ, UAC ಅಂತೈತಲ್ಲ, ಇದು ಯಾವ ಥರ ಸಿಗ್ನಲ್ ಅಂದರೆ ಬೇರೆ ಕಡೆ ಎಲ್ಲ ಬೇರೆ ಕಡೆ ಎಲ್ಲ ಹೆಂಗಿರ್ತಾವೆ ಅಂದರೆ ಟೈಮಿಂಗ್ಸ್ ಇರ್ತವೆ. 60 ಸೆಕೆಂಡು, 80 ಸೆಕೆಂಡು, 90 ಸೆಕೆಂಡು, 120 ಸೆಕೆಂಡು, ಇಲ್ಲ 40 ಸೆಕೆಂಡ್ ಆ ಥರ ಇರ್ತವೆ. ಆದರೆ ನಮ್ಮ ಬೆಂಗಳೂರಲ್ಲಿ UVSC ಅಂತ ಇರ್ತವೆ. ಹಂಗಂದರೆ AI ಐತಲ್ಲ, ಕಂಪ್ಯೂಟ್ರು ನಿವಾರಣೆ ಮಾಡೋದು. ಯಾವ ಕಡೆ ಜಾಸ್ತಿ ಗಾಡಿ ಇರ್ತಾವೋ ಆ ಕಡೆ ಬಿಡ್ತಾ ಇರ್ತವೆ ನೋಡಿ. ಇವಾಗ ಬಿಡ್ತೈತೆ ಈ ಕಡೆ. ಆಮೇಲೆ ಈ ಕಡೆ ನಿಮ್ಗೆ ಐದೇ ಗಾಡಿ ಇರಲಿ, ಅಲ್ಲಿಗೆ ಆ ಕಡೆ ಗಾಡಿ ಜಾಸ್ತಿ ಇಲ್ಲ, ಐದು ಗಾಡಿ ಹೋದ್ಮೇಲೆ ಮತ್ತೆ ಈ ಕಡೆ ಆಫ್ ಆಗಿ ಆ ಕಡೆ ಆನ್ ಆಗುತ್ತೆ ಆಟೋಮೆಟಿಕ್ ಆ ಥರ. ಈ ಬೇರೆ ಕಡೆ ಸೆಕೆಂಡ್ ಇರೋ ಏನಾಗುತ್ತೆ, 60 ಸೆಕೆಂಡ್ ಇದ್ದರೆ 60 ಸೆಕೆಂಡ್ ಮುಗಿಯೋವರೆಗೂ ಗಾಡಿಗಳಿಲ್ಲ ಅಂದರೂ ಟೈಮಿಂಗ್ಸ್ ಓಡ್ತಾನೆ ಇರ್ತವೆ. ಆದರೆ ಇವು ಹಂಗಲ್ಲ ನೋಡಿ, UVSC ಅಂತ ಹಾಕವ್ರೆ, ಎಲ್ಲ ಕಂಪ್ಯೂಟರ್ ಆಟೋಮೆಟಿಕ್ ಸಪ್ಲೈ ಆಗುತ್ತೆ. ಯಾವ ಕಡೆ ಜಾಸ್ತಿ ಟ್ರಾಫಿಕ್ ಇರ್ತದೆ ಆ ಕಡೆ ಜಾಸ್ತಿ ಬಿಡ್ತೈತೆ, ಯಾವ ಕಡೆ ಟ್ರಾಫಿಕ್ ಇಲ್ವೋ ಆ ಕಡೆ ನಿಲ್ಲಿಸ್ತೈತೆ. ಆ ಥರ ಸಿಸ್ಟಮ್ ಇದು ನಮ್ಮ ಬೆಂಗಳೂರಾಗೆಲ್ಲ ಇರೋದು. ಹೊರಗಡೆ ಎಲ್ಲ ಏನಿದೆ ಸೆಕೆಂಡ್ ಲೆಕ್ಕನೇ ಹೋಗುತ್ತೆ, 60 ಸೆಕೆಂಡು. ಇವಾಗ ನೀವು ಬೇರೆ ಕಡೆ ಹುಬ್ಳಿ ಗಿಬ್ಳಿ ಎಲ್ಲೇ ಹೋಗಲಿ ಸೆಕೆಂಡ್ ಲೆಕ್ಕನೇ. ಆ ಸೆಕೆಂಡ್ ಮುಗಿಯೋವರೆಗೂ ಆ ಲೈನಲ್ಲಿ ಗಾಡಿಗಳು ಇಲ್ಲ ಅಂದ್ರೂ ಆ ಟೈಮ್ ಕಾಯ್ತಾನೆ ಇರ್ಬೇಕು ಸೆಕೆಂಡ್ ಮುಗಿಯೋವರೆಗೂ. ಇದು ಹಂಗಲ್ಲ, ಈಗ ಒಂದು 10 ಗಾಡಿ ಇದ್ದು ಪಾಸಾಗಿ ಇನ್ನು 40 ಸೆಕೆಂಡ್ ಇದ್ದು ಈ ಕಡೆ ಸ್ಟಾಪ್ ಮಾಡಿಬಿಟ್ಟು ಬೇರೆ ಕಡೆ ಯಾವ ಕಡೆ ಗಾಡಿ ಐತೆ ಆ ಕಡೆ ಓಪನ್ ಮಾಡಿಬಿಡ್ತೈತೆ. ಆ ಥರ ಯಾವ ಕಡೆ ಗಾಡಿ ಇರ್ತೈತೆ ಆ ಕಡೆ ಓಪನ್ ಮಾಡಿ ಬಿಡ್ತಾ ಇರ್ತೈತೆ. ಎಲ್ಲ AI computer. ಬರ್ರಿ, ಇದು ಮೈಸೂರು ರೋಡು, ನಮ್ಮ ಭಾಗ್ಯಲಕ್ಷ್ಮಿ ಇಲ್ಲೂ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡು. ನಾಯಂಡಹಳ್ಳಿ ಹೋಗೋಣ. ಲೋಡಂತೂ ಇನ್ನೂ ಇವ್ರಿಗೂ ಏನೂ ಬಂದಿಲ್ಲ. ಟೈಮ್ ಆಲೇ 2 ಗಂಟೆ ಆಯಿತು. ಅಲ್ಲಿ ನಾಯಂಡಹಳ್ಳಿಯಲ್ಲಿ ಹೋಗಿ ಊಟ ಗೀಟ ಮಾಡ್ಕೊಂಡು ನಾಯಂಡಹಳ್ಳಿ ಬಂದು ಫೋನ್ ಮಾಡು ಅಂತ ಹೇಳವ್ರೆ. ನೋಡ್ಕೊಂಡು ಹೆಂಗಾಗುತ್ತೆ ಏನು ನೋಡೋಣ. ಇವತ್ತು ಲೋಡ್ ಆದರೆ ಓಕೆ, ಇವತ್ತು ಲೋಡ್ ಆಗಲಿಲ್ಲ ಅಂದರೆ ನಾಳೆ ಭಾನುವಾರ ರಜಾ ಮಾಡ್ಕೊಂಡು ಇನ್ನು ಸೋಮವಾರಕ್ಕೆ ಲೋಡ್ ಮಾಡೋದು.